ಪ್ರಗತಿಯತ್ತ ಕರ್ನಾಟಕ, ಕೆಂಪೇಗೌಡರು ಕಟ್ಟಿದ ನಾಡು ಬೆಂಗಳೂರು. ಹಾಗೆಯೇ ಚಾಮರಾಜನಗರದಿಂದ ಬೀದರ್ವರೆಗೂ ಕೂಡ ಕರ್ನಾಟಕವನ್ನು ಅನೇಕ ಮಹಾತ್ಮರು, ಸಾಧಕರು, ಸಿದ್ಧಿಪುರುಷರು ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಕಟ್ಟಿರುವಂತಹ ಸ್ತಬ್ಧ ಚಿತ್ರಗಳನ್ನು ನಾವು ಈಗ ನೋಡ್ತಾ ಇದ್ದೀವಿ.
ಭರಣಿಯವರೇ, ಇದು ನಾಡಪ್ರಭು ಕೆಂಪೇಗೌಡರವರ ಸಾಧನೆಯನ್ನ ಸಾರುವಂತ ಒಂದು ಮಹತ್ವದ ಸ್ತಬ್ಧ ಚಿತ್ರ.
ಎಲ್ಲ ಹೇಳಿ ಕೃಷ್ಣಮೂರ್ತಿಯವರೇ.
ನಾವು ಕರ್ನಾಟಕದ ಇತಿಹಾಸದ ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡರನ್ನ ಮರೆಯುವ ಹಾಗೆ ಇಲ್ವೇ ಇಲ್ಲ. ಇವತ್ತು ಬೆಂಗಳೂರು ರಾಜಧಾನಿಯಾಗಿದೆ ಅನ್ನುವಾಗ ಮತ್ತು ವಿಶ್ವ ಮಟ್ಟದಲ್ಲಿ ತನ್ನನ್ನ ಗುರುತಿಸಿಕೊಂಡು
ಇಂದಿರಾ ಕ್ಯಾಂಟೀನ್ ಕುರಿತು ಒಂದೆರಡು ಮಾತುಗಳು ಹೇಳಲೇಬೇಕಾಗಿದೆ. ಹಸಿವು ಮುಕ್ತ ಕರ್ನಾಟಕವನ್ನ ಕರ್ನಾಟಕ ಸರ್ಕಾರ ನಿರ್ಮಾಣ ಮಾಡಿದೆ. 5 ರೂಪಾಯಿ 10 ರೂಪಾಯಿಯಲ್ಲೂ ಕೂಡ ಜನ ಸಂಪೂರ್ಣವಾಗಿ ತಮ್ಮ ಇಡೀ ದಿನ ಬೆಳಗ್ಗೆ, ಸಂಜೆ, ಮಧ್ಯಾಹ್ನದ ಹೊತ್ತು ಒಂದು ರೀತಿಯಲ್ಲಿ ಉಚಿತವಾಗಿಯೇ ತಮ್ಮ ಹಸಿವನ್ನ ಮುಕ್ತ ಮಾಡಿಕೊಳ್ಳುವಂಥದ್ದು. ಈಗ ಮತ್ತೆ ಒಂದು ಸ್ತಬ್ಧ ಚಿತ್ರದ ಹಿಂದೆ ಮತ್ತೊಂದು ಜಲಾಪದ ಕಲಾವಿದರ ತಂಡಗಳು ಬರ್ತಾ ಉಂಟು. ನೋಡಿ, ಇದು ದೊಡ್ಡ ಬಸವಣ್ಣ, ಬಸವನಗುಡಿ, ಕಡಲೆಕಾಯಿ ಪರಿಸೆ ಎಲ್ಲರಿಗೂ ಕೂಡ ಗೊತ್ತುಂಟು. ಅಲ್ಲಿ ಗಡಿಗೋಪುರ, ಕೆಂಪೇಗೌಡರ ಗಡಿಗೋಪುರ, ದೊಡ್ಡ ಬಸವಣ್ಣ, ರಾಗಿ ಗುಡ್ಡ, ಇವೆಲ್ಲವೂ ಕೂಡ ಬೆಂಗಳೂರನ್ನ ನಿರ್ಮಾಣ ಮಾಡಿದಂಥ ಕೆಂಪೇಗೌಡರ ಕಾಲಘಟ್ಟದಲ್ಲಿ ಆಗಿರುವಂಥದ್ದು. ಯಲಹಂಕ ಪ್ರಭು ಕೆಂಪೇಗೌಡರು, ಮಾಗಡಿ ಕೆಂಪೇಗೌಡರು.
ನಡೆಯುವಂತಹ ವಿಶ್ವವಿಖ್ಯಾತ ದಸರಾ ಮಹೋತ್ಸವವು ವಿಶ್ವವನ್ನ ತಲುಪಿಸುವ ನಿಟ್ಟಿನಲ್ಲಿ ಈ ಇಬ್ಬರು ನಿರ್ದೇಶಕರು ಮತ್ತು ಸಹ ನಿರ್ದೇಶಕರು ಮಾಡಿರುವಂತಹ ಕಾರ್ಯಕ್ರಮಗಳು, ಕೈಗೊಂಡಿರುವಂತಹ ಯೋಜನೆಗಳು ನಿಜಕ್ಕೂ ಕೂಡ ಸ್ತುತ್ಯರ್ಹವಾದವು. ಅವರ ಒಂದು ರೀತಿಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನ ಇಡೀ ಜಗತ್ತಿಗೆ ತಲುಪಿಸುವಂತ.